ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ಮಂಜುನಾಥ್ ಚಂದ್ರ. ಈ ಘಟನೆ ನಡೆದಿರ್ತಕ್ಕಂಥದ್ದು ಮಾರ್ಚ್ ಎಂಟನೇ ತಾರೀಕು. ನಿಜಕ್ಕೂ ಕೂಡ ಭದ್ರತಾ ಸಿಬ್ಬಂದಿಗೇನೆ ಶಾಕ್ ನೀಡಿದ್ದಾರೆ ಈ ಒಂದು ಘಟನೆ. ಯಾಕೆ ಅಂತ ಹೇಳಿದ್ರೆ, ಈ ವ್ಯಕ್ತಿ ತನ್ನ ಗರ್ಲ್ ಫ್ರೆಂಡ್ಗೆ ಟಾಟಾ ಹೇಳಲು ಹೋಗಿ ಜೈಲಿನ ಪಾಲಾಗಿರ್ತಕ್ಕಂಥದ್ದು. ಹೌದು, ನಾನು ಹೇಳ್ತಾ ಹೋಗ್ತಾ ಇರ್ತಕ್ಕಂಥದ್ದು ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಡೆದಂಥ ಒಂದು ಘಟನೆ. ಅವು ಸುಮಾರು ಸರಿ ಸುಮಾರು ಅವತ್ತು ಮಧ್ಯರಾತ್ರಿ ಒಂದು ಗಂಟೆ ಮೂವತ್ತಾರು ನಿಮಿಷ ಈತ ತನ್ನ ಗರ್ಲ್ ಫ್ರೆಂಡ್ ಡೆಲ್ಲಿಗೆ ಕಳಿಸಿಕೊಡಲು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರ್ತಾನೆ. ಎರಡು ಟಿಕೆಟ್ ಮುಖಾಂತರ. ಒಂದು ಒರಿಜಿನಲ್ ಟಿಕೆಟ್ ತನ್ನ ಗರ್ಲ್ ಫ್ರೆಂಡ್ ಆಗಿರುತ್ತೆ, ಇನ್ನೊಂದು ಆತನ ಟಿಕೆಟ್ ಎಡಿಟೆಡ್ ಟಿಕೆಟ್ ಆಗಿರುತ್ತೆ. ಈತ ಮೊದಲಿಗೆ ಭದ್ರತಾ ಸಿಬ್ಬಂದಿ ಮುಖಾಂತರ ಒಳಗಡೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ತಪಾಸಣೆ ವೇಳೆ ಟಿಕೆಟ್ ಅನ್ನ ತೋರಿಸಿದ ನಂತರ ಟರ್ಮಿನಲ್ ಒಳಗಡೆಗೆ ಬಿಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈತ ಒಂದು ಟಿಕೆಟ್ ಅನ್ನ ತೋರಿಸ್ತಾನೆ. ಟಿಕೆಟ್ ಅನ್ನ ತೋರಿಸಿದ ನಂತರ ಭದ್ರತಾ ಸಿಬ್ಬಂದಿ ಅಲ್ಲೇ ಇರ್ತಕ್ಕಂಥ ಸಿ ಎಸ್ ಎಫ್ ಅವರು ಒಳಗಡೆಗೆ ಬಿಡ್ತಾರೆ. ಅದಾದ ನಂತರ ಮತ್ತೆ ಬ್ಯಾಗೇಜ್ ಚೆಕಿಂಗ್ ಆಗುತ್ತೆ. ಬ್ಯಾಗೇಜ್ ಚೆಕಿಂಗ್ ಅಲ್ಲೂ ಕೂಡ ಈತನ ಟಿಕೆಟ್ ಅನ್ನ ವೆರಿಫೈ ಮಾಡಿದಾಗ ಕನ್ಫರ್ಮೇಶನ್ ಆಗುತ್ತೆ. ನಂತರ ಟರ್ಮಿನಲ್ ನೈನ್ ಅಂದ್ರೆ gate number one two three ಅಂತ ಏನಿರುತ್ತೆ, ಡೆಲ್ಲಿಗೆ ಹೋಗುವಂತ ವಿಮಾನ ನಿಲ್ದಾಣ ಗೇಟ್ ನಂಬರ್ ನೈನ್ ಹತ್ರ ಬರುತ್ತೆ. ಈತ ಗೇಟ್ ನಂಬರ್ ಒಂಬತ್ತರ ಮುಖಾಂತರ ತನ್ನ ಗರ್ಲ್ ಫ್ರೆಂಡ್ ಜೊತೆಗೆ ವಿಮಾನದ ಬಳಿ ತೆರಳುತ್ತಾನೆ. ವಿಮಾನದ ಬಳಿ ತೆರಳಿದಾಗ ತನ್ನ ಗರ್ಲ್ ಫ್ರೆಂಡ್ ಟಿಕೆಟ್ ಕನ್ಫರ್ಮೇಶನ್ ಆಗುತ್ತೆ ಒಂದು ಸ್ಕ್ಯಾನಿನ ಮುಖಾಂತರ. ಆದ್ರೆ ಈತನ ಟಿಕೆಟ್ ಕನ್ಫರ್ಮೇಶನ್ ಆಗೋದಿಲ್ಲ. ಅದಾದ ನಂತರ ಎರಡು ಮೂರು ಬಾರಿ ಚೆಕ್ ಮಾಡ್ತಾರೆ ವಿಮಾನದ ಅಧಿಕಾರಿಗಳು, ಅಲ್ಲೇ ಇರ್ತಕ್ಕಂಥ ಸಿಬ್ಬಂದಿಗಳು, ಅದು ಸ್ಕ್ಯಾನ್ ಆಗೋದಿಲ್ಲ. ನಂತರ ಈತನ ಬಳಿ ಎರಡು ಮೂರು ಸಾರಿ ಪ್ರಶ್ನೆಗಳನ್ನು ವಿಚಾರಿಸಿದಾಗ ಈತ ನಾನು ಸ್ಕ್ಯಾನ್ ಮಾಡಿದ್ದೇನೆ, ಜೊತೆಗೆ ಎಡಿಟ್ ಅನ್ನ ಮಾಡಿದ್ದೇನೆ ಅಂತ ಹೇಳಿ ಸತ್ಯವನ್ನು ಒಪ್ಕೊಳ್ತಾನೆ. ಬಳಿಕ ಅಲ್ಲೇ ಇದ್ದಂತ ಏನು ವಿಮಾನದ ಅಧಿಕಾರಿಗಳು ಸಿ ಎಸ್ ಎಫ್ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡ್ತಾರೆ. ಸಿ ಎಸ್ ಎಫ್ ಅಂದ್ರೆ ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ ಹೇಳಿ ಅವರು ಕೂಡ ಸ್ಥಳಕ್ಕೆ ಆಗಮಿಸ್ತಾರೆ. ಆಗಮಿಸಿ ಏನೊಂದು ಈ ಹುಡುಗ ಇದ್ದಾನೆ ಅಂದ್ರೆ ಪ್ರಕಾರ ಅಂತ ಏನಿದ್ದಾನೆ ಆತನನ್ನ ವಿಚಾರಣೆಯನ್ನ ಮಾಡ್ತಾರೆ. ಆ ಪ್ರಕಾರನ ವಿಚಾರಣೆ ಮಾಡಿದಾಗ ಪ್ರತಿಯೊಂದು ಮಾಹಿತಿಯನ್ನ ಹೇಳ್ತಾ ಹೋಗ್ತಾನೆ. ನಾನು ನನ್ನ ಗರ್ಲ್ ಫ್ರೆಂಡ್ಗೆ ಅಂದ್ರೆ ಟಾಟಾ ಮಾಡಲು ಬಂದಿದ್ದೇನೆ, ಆದ್ರಿಂದ ನಾನು ವಿಮಾನ ಹತ್ತಲ್ಲ, ಆಕೆಯನ್ನ ಕಳಿಸಿ ಕೊಡ್ತೇನೆ ಅಂತ ಹೇಳ್ತಾರೆ. ಅದಾದ ನಂತರ ಆ ಸಿ ಎಸ್ ಎಫ್ ಅವರು ಈತನನ್ನ ಪ್ರಕರಣ ವಶಕ್ಕೆ ಪಡೆದು ನಂತರ ಆ ಬಿ ಎ ಎಲ್ ಇರ್ತಕ್ಕಂಥ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ನೀಡ್ತಾರೆ. ಮಾಹಿತಿಯನ್ನ ನೀಡಿದ ಬಳಿಕ ಬಿ ಎ ಎಲ್ ಪೊಲೀಸರು ಈತನನ್ನ ವಶಕ್ಕೆ ಪಡೆದು ಮೊದಲಿಗೆ ಮಾಹಿತಿಗಳನ್ನೆಲ್ಲವನ್ನು ಕೂಡ ಕಲೆ ಹಾಕ್ತಾ ಹೋಗ್ತಾರೆ. ಈತ ಯಾವ ಸಾಫ್ಟ್ವೇರ್ ಅಲ್ಲಿ ಎಡಿಟ್ ಮಾಡಿದ್ದ, ಹೇಗೆ ಎಡಿಟ್ ಮಾಡಿದ್ದ, ಎಷ್ಟೊತ್ತಿಗೆ ಎಡಿಟ್ ಮಾಡಿದ್ದ, ಮತ್ತೆ ಈತನ ಹಿನ್ನೆಲೆಯನ್ನು ಕೂಡ ಕೆದಕ್ತಾ ಹೋಗ್ತಾರೆ. ಕೆದಕ್ತಾ ಹೋದಾಗ ಈತ ಒಪ್ಕೊಳ್ತಾನೆ, ನಾನು ಎಡಿಟ್ ಅನ್ನ ಮಾಡಿದ್ದೇನೆ ಅಂತ. ಒಟ್ಟಾರೆಯಾಗಿ ತನ್ನ ಗರ್ಲ್ ಫ್ರೆಂಡ್ಗೆ ಟಾಟಾ ಹೇಳಲು ಹೋಗಿ ಈತ ಜೈಲು ಪಾಲಾಗಿರೋದು ನಿಜಕ್ಕೂ ಕೂಡ ಆಶ್ಚರ್ಯ ಸಂಗತಿ. ಇನ್ನು ಅದರ ಜೊತೆಗೆ ಈತ ಒಳಗಡೆ ಎಂಟ್ರಿ ಆಗ್ಬೇಕಾದ್ರೆ ಯಾವ ಯಾವ I D proof ಅನ್ನ ಕೊಟ್ಟಿದ್ದ ಅದೆಲ್ಲವನ್ನು ಕೂಡ ಮಾಹಿತಿಗಳನ್ನ ಪೊಲೀಸರು ಕಲೆ ಹಾಕ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಶಂಕರ್ ಜೊತೆಗೆ ಮಂಜುನಾಥ್ ಚಂದ್ರ, ನ್ಯೂಸ್ ಏಟೀನ್, ಬೆಂಗಳೂರು.